ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮ ಮುಂದೆ ಮಾತಾಡೋಕ್ಕೆ ಬಂದಿದ್ದೀನಿ. ನೀವೆಲ್ಲ ನೋಡ್ತಿರುವಂತೆ ಇತ್ತೀಚೆಗೆ ಕಳೆದ ಒಂದು ವರ್ಷದ 6 ತಿಂಗಳ ಒಂದು ವರ್ಷದ ಅವಧಿಯಲ್ಲಿ ಎರಡು ಪ್ರಮುಖ ಮತೀಯ ಗಲಭೆಗಳನ್ನು ಸೃಷ್ಟಿಸಲಾಯಿತು. ಒಂದು ಮಂಡ್ಯ ಜಿಲ್ಲೆಯ ಕೆರಗೋಡಿನಲ್ಲಿ ಹನುಮಧ್ವಜ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಶಾಲೆಯ ಮುಂದ್ಗಡೆಗೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಬೇಕಾದಂಥ ಜಾಗದಲ್ಲಿ BJPಯ ತಂಟೆಕೋರರು, ಗೂಂಡಾಗಳು, ಮತಾಂಧರು ಹನುಮಧ್ವಜವನ್ನು ಏರಿಸಿ ಅಲ್ಲಿ ಮತೀಯ ಗಲಭೆಯನ್ನು ಸೃಷ್ಟಿಸೋಕ್ಕೆ ಪ್ರಯತ್ನ ಮಾಡಿದರು. ಅದು ಒಂದು ರೀತಿಯ ತಲ್ಲಣವನ್ನು ಮತ್ತು ಸೂಕ್ಷ್ಮವಾದ ವಾತಾವರಣವನ್ನು ನಿರ್ಮಿಸಿದ್ದನ್ನು ನೋಡ್ತಾ ಇದ್ವಿ. ಎಲ್ಲರೂ ಒಂಥರ ಭಯಪಟ್ಟಿದ್ದು ನಿಜ. ಮೂರು ಕಾರಣಕ್ಕೆ ಭಯ. ಒಂದು ವಿಷಯ ನೀವು ಮುಂಚೆನೇ ಹೇಳಬೇಕು, ಮತೀಯ ಗಲಭೆಗಳು, ಮತೀಯವಾದ ಅಂದಾಗ ಮೂರು ಥರದ ಭಯದ ವಾತಾವರಣ ನಿರ್ಮಾಣ ಆಗುತ್ತೆ. ಒಂದು, ಮುಸ್ಲಿಮರನ್ನ ಮೇಲೆ ಹಲ್ಲೆ ಮಾಡ್ತಾರೆ ಎನ್ನುವುದು ಕಾರಣಕ್ಕಾಗಿ, ಅಥವಾ ದುರ್ಬಲರನ್ನ, ಯಾವುದೇ ಧರ್ಮದ ದುರ್ಬಲರ ಮೇಲೆ ಹಲ್ಲೆ ಆಗುತ್ತೆ ಅನ್ನೋದು ಒಂದನೇ ಕಾರಣ. ಇನ್ನೊಂದು, ಎರಡೂ ಸಮುದಾಯಕ್ಕೆ ಸೇರಿದಂತಹ ಅಂಗಡಿಗಳು ಅಥವಾ ಅವರಿಗೆ ಆಸ್ತಿ ಪಾಸ್ತಿಗಳು ನಷ್ಟ ಆಗ್ತವೆ, ಎರಡನೇ ಭಯ. ಮೂರನೇ ಭಯ ಇರುವಂಥದ್ದು ಈ ತಾತ್ವಿಕ ವಾತಾವರಣ, ಈ ಮತಾಂಧತೆ ಏನು ಉಳ್ಕೊಂಡ್ಬಿಡುತ್ತಾ ಇದೆ ಆ ಊರಲ್ಲಿ ವರ್ಷಗಳ ಕಾಲ, ದಶಕಗಳ ಕಾಲ ಉಳ್ಕೊಂಡ್ಬಿಡ್ತಾವಲ್ಲ, ಅದು ಮೂರನೇ ಭಯ. ಈ ಮೂರು ಭಯಗಳ ಕಾರಣಕ್ಕೆ ಮತೀಯ ಗಲಭೆಗಳು ಅತ್ಯಂತ ಅಪಾಯಕಾರಿಯಾಗಿ ಕಾಣ್ತವೆ ಮತ್ತು ಆ ಊರನ್ನೇ ನಾಶ ಮಾಡಿಬಿಡುತ್ತೆ. ಆ ಊರಿನ ಒಂದು ಲಕ್ಷಣ ಏನಿತ್ತೋ ಅದಕ್ಕಿಂತ ಮುಂಚೆ ಅದೆಲ್ಲವೂ ನಾಶ ಆಗುತ್ತೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಶಿವಮೊಗ್ಗ ಜಿಲ್ಲೆಯನ್ನು ನೋಡ್ಬೋದು ನಾವು. ಶಿವಮೊಗ್ಗ ಜಿಲ್ಲೆಯನ್ನು ಏನು ಸಮಾಜವಾದಿಗಳ ಜಿಲ್ಲೆ ಆ ಥರ ಎಲ್ಲ ಹೇಳ್ತಾ, ಇವತ್ತು ಅದು ಅತ್ಯಂತ ಶಿವಮೊಗ್ಗ ನಗರವಂತೂ ಅತ್ಯಂತ ಸೂಕ್ಷ್ಮ ಪ್ರದೇಶದ ನಗರವಾಗಿ ಮಾರ್ಪಟ್ಟಿದೆ. ಈಗ ಮಂಡ್ಯವನ್ನು ಸಹ ಅದೇ ರೀತಿ ಮಾರ್ಪಡಿಸೋಕ್ಕೆ ಹೋಗ್ತಾ ಇದ್ದಾರೆ. ಹಿಂದೆ ಉರಿಗೌಡ ಎನ್ನುವುದನ್ನು ತಂದು ಆ ರೀತಿ ಮಾಡಲಿಕ್ಕೆ ನೋಡಿದ್ರು, ಉರಿಗೌಡ ವರ್ಸಸ್ ಟಿಪ್ಪು ಸುಲ್ತಾನವನ್ನು, ಅದು ಯಾಕೋ ನಡೀಲಿಲ್ಲ. ಈಗ ನೇರವಾಗಿ ತಮ್ಮ ಹಳೆಯ ಚಾಳಿಯಾದಂತಹ ಪಟ್ಟಣಗಳಲ್ಲಿ, ಗ್ರಾಮ ಪ್ರದೇಶಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಮತಾಂಧತೆಯನ್ನು, ಮತೀಯ ಗಲಭೆಗಳನ್ನು ಸೃಷ್ಟಿಸ್ಬಿಟ್ಟು ಇಡೀ ದೇಶ, ಇಡೀ ರಾಜ್ಯವನ್ನು, ಇಡೀ ಜಿಲ್ಲೆಯನ್ನು ತಮ್ಮ ಹಿಡಿತಕ್ಕೆ ತಗೊಳ್ಳೋದಕ್ಕೆ ನೋಡ್ತಾ ಇದ್ದಾರೆ ಸಂಘ ಪರಿವಾರದವರು. ಇವರಿಗೆ ಈ ರಾಜಕೀಯ ದ್ವೇಷ ಕಾರಣಕ್ಕಾಗಿ, ಕಾಂಗ್ರೆಸ್ನ ವಿರೋಧಿಸಬೇಕು ಎನ್ನುವ ಕಾರಣಕ್ಕಾಗಿ ಇವ್ರ ಜೊತೆ ಕೈ ಜೋಡಿಸಿದಂತಹ ಕುಮಾರಸ್ವಾಮಿ ನೇತೃತ್ವದ JDS ಸಹ ಇವ್ರ ಜೊತೆಗೆ ಸಾಥ್ ಕೊಡ್ತಾ ಇದೆ. ಹೀಗಾಗಿ ಒಂದು ಕಾಲದಲ್ಲಿ ಒಕ್ಕಲಿಗರ ಹೆಚ್ಚಿನ ಜನಸಂಖ್ಯೆಯಲ್ಲಿದ್ದಂಥ ಮಂಡ್ಯ ಜಿಲ್ಲೆ ಅನೇಕ ಜಾತಿಯ ಕಾರಣಗಳಿಗೆ ಹಿಂಸೆ ಆಗಿರೋದು ನಿಜ. ಆದರೆ ಅಲ್ಲಿ ಒಂದು ಕನಿಷ್ಠ ಮಟ್ಟದ ಮತಧರ್ಮಾಂಧತೆ ಇರಲಿಲ್ಲ. ಆದರೆ ಈಗ ಅಲ್ಲಿ ಮತಧರ್ಮತೆ ಕೂಡ ತಲೆದೋರ್ತಾ ಇದೆ. ಜಾತೀಯ ಹಿಂಸೆ ಮತ್ತು ಮತಧರ್ಮತೆ ಎರಡೂ ಸೇರಿಕೊಂಡ್ರೆ ಇಡೀ ಜಿಲ್ಲೆಯೇ ನಾಶವಾಗುವಂಥ ಸ್ಥಿತಿಗೆ ತಲುಪಿರೋದಕ್ಕೆ ನಾವು ಕೆರಗೋಡು ಮತ್ತು ಮೊನ್ನೆ ನಡೆದಂತಹ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ನಡೆದಂತಹ ನಾಗಮಂಗಲದ ಗಲಭೆಯನ್ನು ನೋಡ್ಬೋದಾಗುತ್ತೆ. ಮತ್ತು ಅದರೆಲ್ಲರ ಮೋಡಸ್ ಅಪರೆಂಡಿ ಅಂತ ಏನು ಕರಿತೀವಿ ಅಂದರೆ ಒಂದು ಪ್ಯಾಟ್ರನ್, ಅದು ಕಾಮನ್, ಅದು 100 ವರ್ಷಗಳಲ್ಲಿ ಅದೇ ಪ್ಯಾಟರ್ನ್ ಇರುತ್ತೆ. ಅದೇನಂದರೆ ಗಣಪತಿ ಹಬ್ಬದ ವಿಸರ್ಜನದಲ್ಲಿ ದೊಡ್ಡ ಮಟ್ಟದ ಮೆರವಣಿಗೆ ನಡೆಯುತ್ತೆ. ಆ ಮೆರವಣಿಗೆಯನ್ನು ಯಾವುದೇ ಸಂದರ್ಭದಲ್ಲಿಯೂ ನಿರಾಕರಿಸಿದ್ರು ಸಹ ಅದನ್ನು ಮಸೀದಿಯ ಮೂಲಕ ತೊಗೊಂಡೋಗಲಾಗುತ್ತೆ. ಮಸೀದಿ ಮೂಲಕ ಹಿಂದೆ ಸಂಗೀತ ವಾದ್ಯಗಳನ್ನು, ಡಿಜೆಗಳನ್ನು ಬಳಸಿ ಈಗ ಅದನ್ನು ನಿಷೇಧ ಮಾಡಿದಾರಂತೆ. ಆ ಡಿಜೆಗಳನ್ನ, ಸಂಗೀತ ವಾದ್ಯಗಳನ್ನ ಜೋರಾಗಿ ಬಳಸ್ತಾ ಹೋಗ್ತಾರೆ. ಮುಸ್ಲಿಮರ ವಿರುದ್ಧದ ದ್ವೇಷದ ಭಾವನೆಯನ್ನು ಕೆಣಕ್ತಾರೆ. ಹಿಂದೂ ಈಗ ಇತ್ತೀಚಿನ 30 ವರ್ಷಗಳಲ್ಲಿ ಜೈ ಶ್ರೀರಾಮ್ ಅಂತ ಗಲಭೆಗೆ ಹೋಗ್ತಾರೆ. ನಂತರ ಆ ಕಡೆಯಿಂದ ಪ್ರಚೋದನಕಾರಿಯಾಗಿ ಇವರು ಪ್ರಚೋದನೆ ಮಾಡ್ತಾರೆ, ಅವರು ಕೆಲವರು ಕಲ್ಲು ತೂರಾಟ ಮಾಡ್ತಾರೆ. ನಂತರ ಗಲಭೆ ಶುರುವಾಗುತ್ತೆ. ಸಂಘ ಪರಿವಾರದ ಮುಖಂಡರ ಉದ್ದೇಶ ಅಲ್ಲಿಂದ ಈಡೇರುತ್ತೆ. ಇದು ಮೊದಲ ಹಂತ. ನಂತರದ ಹಂತ ಅಲ್ಲಿ ಆ ಗಲಭೆಗಳಾಗ್ತವೆ, ಆಸ್ತಿ ಪಾಸ್ತಿ ನಷ್ಟ ಆಗುತ್ತೆ, ಕೆಲವು ಹೆಣಗಳು ಬೀಳ್ತವೆ. ಅದರ ರಾಜಕೀಯ, ಹೆಣದ ರಾಜಕೀಯದಲ್ಲಿ ಪರಿಣಿತರಾದಂಥ ಸಂಘ ಪರಿವಾರದವರು ಮತ್ತೆ ಮುಂಚೂಣಿಗೆ ಬರ್ತಾರೆ. ಇದು ಎರಡನೇ ಹಂತ. ಮೂರನೇ ಹಂತ, ಇವರು ಸತ್ಯಶೋಧನೆ ಮಾಡ್ತೇವೆ ಅಂತ ನಾಟಕ ಮಾಡ್ತಾರೆ. ನಂತರ ಕಾಂಗ್ರೆಸ್ ಪಕ್ಷವನ್ನು, ಆಡಳಿತದಲ್ಲಿರುವಂಥ ವಿರೋಧ ಪಕ್ಷವನ್ನು ಗುರಿಯಾಗಿಸ್ತಾರೆ. ಇವರು ಮುಸ್ಲಿಮರಿಗೆ ಅಪೀಸ್ಮೆಂಟ್ ಮಾಡ್ತಾ ಇದ್ದಾರೆ, ತುಷ್ಟೀಕರಣ ಮಾಡ್ತಾ ಇದ್ದಾರೆ, ಹಿಂದೂಗಳ ಬದುಕಿಗೆ ಧಕ್ಕೆ ಆಗ್ತಾ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಧಕ್ಕೆ ಆಗ್ತದೆ ಅನ್ನುವಂತಹ ಹಂತಕ್ಕೆ ತಂದಿರ್ತಾರೆ. ಇದು ಮೂರನೇ ಹಂತ. ಅಷ್ಟಾಗಷ್ಟೊತ್ತಿಗೆ ಯಾವುದೋ ಒಂದು ಸ್ಥಳೀಯ ಚುನಾವಣೆಯೋ ಮತ್ತೊಂದು ಚುನಾವಣೆ ನಡೆಯುತ್ತೆ. ಅಲ್ಲಿ ಈ ಪ್ರಕರಣ ಮತ್ತೆ ಮತ್ತೆ ಮರುಜನ್ಮ ಪಡ್ಕೊಳ್ತಾ ಹೋಗುತ್ತೆ. ಅಲ್ಲಿಗೆ ಆ ಜಿಲ್ಲೆ, ಆ ತಾಲೂಕು ಸರ್ವನಾಶವಾಗುತ್ತೆ. ಇದು ಹಳೆಯ ಚಾಳಿ, ಹಳೆಯ ಪ್ಯಾಟರ್ನ್, ಹಳೆಯ ಮೋಡಸ್ ಅಪರೆಂಡಿ. ಇದನ್ನು ಮತ್ತೆ ನಾಗಮಂಗಲದಲ್ಲಿ ಪುನರಾವರ್ತನೆ ಮಾಡಿದ್ದಾರೆ. ಇಲ್ಲಿ ಮೊದಲನೇದಾಗಿ ಹೇಳ್ಬೇಕಾಗುತ್ತೆ, ಇದು ಪೊಲೀಸ್ ವ್ಯವಸ್ಥೆಯ ಸೋಲು ಅಂತ ಹೇಳ್ಬೇಕು. ಯಾಕಂದ್ರೆ ಇದು ಹಳೆಯದಿದು, ಈ ತರದ ಒಂದು ಸಂಘ ಪರಿವಾರ ಮಾಡ್ಕೊಳ್ತಾ ಬರ್ತಾ ಇದೆ. ಇದು ಗೊತ್ತಿದ್ದು ಸಹ ಯಾಕೆ ಪೊಲೀಸರು ಮುನ್ನೆಚ್ಚರಿಕೆ ತಗೊಳ್ಳಿಲ್ಲ, ಯಾಕೆ ಶಾಂತಿ ಸಭೆ ನಡೆಸಲಿಲ್ಲ, ಎಲ್ಲಾ ಧಾರ್ಮಿಕ ಮುಖಂಡರ ಜೊತೆಗೆ ಶಾಂತಿ ಸಂಧಾನ ನಡೆಸಲಿಲ್ಲ, ಮತ್ತು ಹೆಚ್ಚು ಪೊಲೀಸರನ್ನು ಯಾಕೆ ನಿಯೋಜನೆ, ತುಕಡಿಗಳನ್ನು ಯಾಕೆ ನಿಯೋಜನೆ ಮಾಡಲಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ಗೃಹ ಇಲಾಖೆ ಸಂಪೂರ್ಣವಾಗಿ ಸೋತಿದೆ. ಸಿದ್ದರಾಮಯ್ಯನವರ ಎರಡನೇ ಅವಧಿಯ ಸರ್ಕಾರದಲ್ಲಿ ಬಹಳ ದೊಡ್ಡ ಸೋಲಿರುವುದು ಗೃಹ ಇಲಾಖೆಯಲ್ಲಿ. ಪದೇ ಪದೇ ಮತೀಯ ಗಲಭೆಗಳಿಗೆ ಕಾನೂನು ಭಂಗಕ್ಕೆ ಅವಕಾಶ ಮಾಡಿಕೊಡ್ತಾರೆ ಮತ್ತು ಯಾವುದೇ ರೀತಿಯ ಒಂದು ಮುನ್ನೆಚ್ಚರಿಕೆ ಕ್ರಮವೂ ತೆಗೆದುಕೊಳ್ತಾ ಇಲ್ಲ. ಮತ್ತು ಎರಡನೇದಾಗಿ ಮಸೀದಿಯಲ್ಲಿ ಹೋಗೋದಕ್ಕೆ ಯಾತಕ್ಕೆ ಬಿಟ್ಟರು? ಇದು ಯಾವುದೇ ಕಾರಣಕ್ಕೂ ಬಿಡಬಾರ್ದಂಥ ಸಂಘ. ಯಾಕಂದರೆ ಮಸೀದಿಯಲ್ಲಿ ಹೋಗೋದನ್ನು ನೀವು ತಪ್ಪಿಸದೇ ಹೋದರೆ ಇದು ಮುಂದಿನ ದಿನಗಳಲ್ಲಿ ಈ ಘಟನೆಗಳು ಮತ್ತಷ್ಟು ಹೆಚ್ಚುತ್ತಾ ಹೋಗ್ತವೆ. ಇದಕ್ಕೆ ಒಂದು ನಿರ್ದಿಷ್ಟವಾಗಿ ಕ್ರಮ ತೆಗೆದುಕೊಳ್ಬೇಕಾಗುತ್ತೆ. ಇದನ್ನು ಹೇಗಾದರೂ ಮಾಡಿ ಮಸೀದಿಯ ಮೂಲಕ ಮೆರವಣಿಗೆ ನಡೆಸೋದನ್ನು ನಿಲ್ಲಿಸ್ಬೇಕು. ಯಾಕಂದರೆ ಇಲ್ಲಿ ಸಮಾಜ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆ ಅಷ್ಟು ಪ್ರಬುದ್ಧವಾಗಿಲ್ಲ. ಹೀಗಾಗಿ ಈ ಕುರಿತಾಗಿ ಮುನ್ನೆಚ್ಚರಿಕೆ ತಗೊಳ್ಳದೆ ಹೋದರು, ಮಸೀದಿಯ ಮೂಲಕ ಮುನ್ನೆಚ್ಚರಿಕೆ ಹೋಗ್ಲಿಕ್ಕೆ ಬಿಟ್ಟರು, ಅಲ್ಲಿ ಘೋಷಣೆಗೆ ಹೋಗ್ಲಿಕ್ಕೆ ಬಿಟ್ಟರು. ಆನಂತರ ಅವ್ರು ಕಲ್ ತೂರಾಟ ಮಾಡಿದ್ರು, ಇವರು ಕಲ್ ತೂರಾಟ ಮಾಡಿದ್ರು, ನಂತರದ್ದೆಲ್ಲ ನಡೆದು ನಿಮ್ಗೆ ಗೊತ್ತಿದೆ. ಇದು ಎರಡನೇದು. ಇನ್ನು ಮೂರನೇದು, ಕನಿಷ್ಠ ನಾವು ನಾಗರಿಕ ಸಮಾಜ ಏನು ಮಾಡ್ಬೇಕಂತಂದ್ರೆ, ಈ ರೀತಿಯ ಮತೀಯ ಗಲಭೆಗಳಾದಾಗ ಮಸೀದಿ ಮುಂದೆ ಕಲ್ಲು ತೂರಾಟ ಆದರೂ ಸಹ ಸಂಬಂಧಪಟ್ಟ ಸಮುದಾಯಗಳು ಪ್ರವೋಕ್ ಆಗದೇನೆ ಅದು ನಿರ್ಲಕ್ಷ್ಯ ಮಾಡುವಂತಹ, ಆ ಪ್ರಕರಣದ ಗಂಭೀರತೆ ಹೋಗುವಂತಹ ಪರಿಸ್ಥಿತಿಯಲ್ಲಿ ನಾವು ಹೀಗಾಗಿ ನಾವು ಮಾತನಾಡಬೇಕಾಗತ್ತೆ, ಅದನ್ನೂ ಮಾಡ್ತಾ ಇಲ್ಲ. ಹೀಗಾಗಿ ಪೊಲೀಸ್ ವ್ಯವಸ್ಥೆ ವಿಫಲವಾಗಿದೆ, ಗೃಹ ಇಲಾಖೆ ವಿಫಲವಾಗಿದೆ. ನಂತರ ಆ ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ಜಿಲ್ಲೆಗೂ ಆ ಜಿಲ್ಲಾಧಿಕಾರಿಗಳು ಒಂದು ಸರ್ಕಾರವಾಗಿರ್ತಾರೆ, ಪೊಲೀಸ್ ಇಲಾಖೆ ಆ ಜಿಲ್ಲೆಯ ಗೃಹ ಇಲಾಖೆ ಆಗಿರುತ್ತೆ, ಅವರ ವೈಫಲ್ಯ ಆಗಿದ್ದು ಜಿಲ್ಲಾಧಿಕಾರಿಗಳ ಕರ್ತವ್ಯ ಏನಾಗುತ್ತೆ? ಕಾನೂನು ಸುವ್ಯವಸ್ಥೆ ಕಾಪಾಡದೆ ಹೋದ್ರೆ ಜಿಲ್ಲಾಧಿಕಾರಿಗಳ ಕರ್ತವ್ಯ ಏನಾಗುತ್ತೆ? ಜಿಲ್ಲಾಧಿಕಾರಿಗಳ ಸೋಲಾಗಿದೆ. ಮೂರನೇದು ನಾಗರಿಕ ಸಮಾಜದ ಸೋಲು. ಇಂತಹ ಘಟನೆಗಳು ಆಗ್ಲಾರ್ದಂತೆ ನೋಡ್ಕೊಳ್ಬೇಕಾಗಿತ್ತು, ಸಮಾಜವನ್ನ ಸರಿದಾರಿಗೆ ಸುಧಾರಣೆ ಮಾಡಬೇಕಾಗಿತ್ತು. ಮಾಡ್ಲಿಕ್ಕಾಗ್ಲಿಕ್ಕೆ ಸ್ವತಃ ನಾಗರಿಕ ಸಮಾಜವೇ ಹಿಂಸೆಯನ್ನು ಬಯಸ್ತಾ ಇದೆ, ರಕ್ತದ ಕಡೆಗೆ ನೋಡ್ತಾ ಇದೆ. ಹೀಗಾಗಿ ನಾಗರಿಕ ಸಮಾಜದಿಂದ ನಾವು ಯಾವುದೇ ನಿರೀಕ್ಷೆಯನ್ನ ಮಾಡ್ತಾ ಇಲ್ಲ. ಹೀಗಾಗಿ ನಾಗಮಂಗಲದ ಘಟನೆ ಒಂದು ಸಾಂಕೇತಿಕವಾಗಿ ಮಾತ್ರ ಸಂಘ ಪರಿವಾರ ಮತ್ತು JDS ಹೊಸತಾಗಿ ಇದ್ರ ಬಗ್ಗೆ ಕುಮಾರಸ್ವಾಮಿ ಅವರಿಗೆ ಗೊತ್ತಿದೆ. ಈ ರೀತಿಯ ಬೆಳವಣಿಗೆಗಳು ತನ್ನ ಪಕ್ಷವನ್ನೇ ನುಂಗಿ ಹಾಕ್ಬಿಡ್ತವೆ, ಅಸ್ತಿತ್ವವನ್ನೇ ಕಳೆದು ಹೋಗ್ತವೆ ಅಂತ ಗೊತ್ತಿದೆ. ಆದರೂ ಸಹ ಅವರು ಇದನ್ನು ಪುಷ್ಟೀಕರಿಸುವ ರೀತಿಯಲ್ಲಿ ಮಾತಾಡ್ತಾರೆ. ಅವರೇ ಒಬ್ಬ ಸಂಘ ಪರಿವಾರದ ತೀವ್ರವಾದಿ ಅಂತ ಮಾತಾಡ್ತಾ ಇದ್ದಾರೆ. ಏನು ಮುಸ್ಲಿಮರನ್ನ ನೀವು ಬೆಳೆಸ್ತಾ ಇದ್ದಾರೆ ಅನ್ನೋ ಏನು ಒಂದು ಹಿಂದುತ್ವದ ರಾಜಕಾರಣಿ ತರ ಮಾತಾಡ್ತಾ ಇದ್ದಾರೆ. ಅವರಿಗೆ ಒಟ್ಟು ತನ್ನ ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ, ತನ್ನ ಶತ್ರುವಿನ ಎರಡು ಕಣ್ಣು ಹೋಗ್ಬೇಕನ್ನುವಂಥ ನೀತಿ ಅನುಸರಿಸ್ತಾ ಇದ್ದಾರೆ. ಕಾಂಗ್ರೆಸ್ನೇ ಸೋಲಿಸ್ಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತನ ಆಗ್ಬೇಕು, ಸರ್ಕಾರ ಪತನ ಆಗ್ಬೇಕು, ಇಲ್ಲ ಅವ್ರು ಜೈಲಿಗೆ ಹೋಗ್ಬೇಕು, ಏನೋ ಒಂದು ಹಠ ಇಟ್ಕೊಂಡು ಅವ್ರು ಏನು ಮಾಡ್ತಾ ಇದ್ದಾರೆ, ಗೌಡರ ರಾಜಕಾರಣ, ಒಕ್ಕಲಿಗರ ಮೇಲ್ಜಾತಿಯ ರಾಜಕಾರಣ ಮಾಡ್ತಾ ಇದ್ದಾರೆ. ಅದು ಅವರ ಪಕ್ಷಕ್ಕೆ ಮಾತ್ರ ಮುಳುವಾಗೋದಿಲ್ಲ, ಇಡೀ ರಾಜ್ಯಕ್ಕೆ ಅದು ಹಬ್ಸುತ್ತೆ, ವಿನಾಶ ಆಗುತ್ತಂತ ಕುಮಾರಸ್ವಾಮಿ ಅವರಿಗೆ ಹತ್ತಿರದವರಾದರೂ ಬುದ್ಧಿ ಹೇಳ್ಬೇಕಾಗತ್ತೆ. ನಾವೆಲ್ಲ ಜನಸಾಮಾನ್ಯರು ಹೇಳುವಂಥ ಸಾಧ್ಯತೆಗಳಿಲ್ಲ. ಅವರು ದೊಡ್ಡ ವ್ಯಕ್ತಿಗಳು, ಅವರು ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ಅವರು ಕೊಟ್ಟಿರುವಂಥ ಹುದ್ದೆಯೇ ಬೃಹತ್ ಕೈಗಾರಿಕೆ ಹುದ್ದೆ, ಬಹಳ ದೊಡ್ಡ ಹುದ್ದೆ ಅದು. ಅನೇಕ ರೀತಿಯ ಬದಲಾವಣೆಗಳು ಮಾಡ್ಬೋದು ಮತ್ತು ಪಬ್ಲಿಕ್ ಸೆಕ್ಟರ್, ಸಾರ್ವಜನಿಕ ಉದ್ಯಮಗಳ ಪುನಶ್ಚೇತನ ಮಾಡುವಂಥ ಹುದ್ದೆ ಇದು. ಅದನ್ನು ಬಿಟ್ಬಿಟ್ಟು ಇವರು ಕ್ಷುಲ್ಲಕ ರಾಜಕಾರಣಕ್ಕಾಗಿ ಪದೇ ಪದೇ ತಮ್ಮ ಕ್ಷೇತ್ರಗಳಿಗೆ ಕರ್ನಾಟಕಕ್ಕೆ ಬರುವಂಥದ್ದು, ಈ ಸಂಘ ಪರಿವಾರದ ಮತಾಂಧತೆ ಜೊತೆಗೆ ಗುರುಸ್ಕೊಳ್ಳುವಂಥದ್ದು ಅವರ ಪಕ್ಷಕ್ಕೂ ಶೋಭೆಯಲ್ಲ, ಅವರಿಗೂ ಶೋಭೆಯಲ್ಲ. ಮತ್ತು ದೇವೇಗೌಡರು ಏನು ರಾಜಕಾರಣ ಮಾಡಿದ್ದಾರೆ, ಅವ್ರು ಇಷ್ಟು ವರ್ಷದಲ್ಲಿ ಇಂಥ ಮತಾಂಧ ರಾಜಕಾರಣ ಮಾಡಿರಲಿಲ್ಲ, ಅವರಿಗೂ ಕೆಟ್ಟ ಹೆಸರು ತರುತ್ತೆ ಅನ್ನೋದನ್ನ ಯಾರಾದರೂ ಕುಮಾರಸ್ವಾಮಿ ಅವರಿಗೆ ಹೇಳಿ ಅಂತ ನಾವು ಅವರ ಆತ್ಮೀಯರಿಗೆ ಮನವರಿಕೆ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಈ ಮತಾಂಧ ರಾಜಕಾರಣದ ಬಗ್ಗೆ ಬರೋದಾದ್ರೆ ಇಲ್ಲಿ ಹೆಚ್ಚಿನ ಪಾಲದಲ್ಲಿ ನಿರುದ್ಯೋಗಿಗಳು, ಅದರಲ್ಲಿ ವಂಚಿತ ಸಮುದಾಯದ ಯುವಕರು ಬಲಿಯಾಗ್ತಾ ಇದ್ದಾರೆ. ಅವರಿಗೆ ಉದ್ಯೋಗ ಸಿಗ್ತಾ ಅವರು ಓದಿರ್ತಾರೆ ಅಥವಾ ಓದಿರೋದಿಲ್ಲ, ಓದಿದ್ರೆ ಉದ್ಯೋಗ ಸರ್ಕಾರ ನೇಮಕಾತಿ ಮಾಡ್ಕೊಳ್ತಾ ಇಲ್ಲ, ಅವರು ನಿರುದ್ಯೋಗಿಗಳಾಗಿ ಉಳ್ಕೊಳ್ತಾರೆ. ಅವ್ರಿಗೆ ಯಾವುದೇ ಒಂದು ಸ್ವಾವಲಂಬನೆ ಉದ್ಯೋಗ ಇಲ್ಲದ್ರಿಂದ ಅವರನ್ನು ದುರ್ಬಳಕೆ ಮಾಡ್ಕೊಂಡು ಈ ರೀತಿಯ ಗಲಭೆಗಳಲ್ಲಿ ಪ್ರಚೋದನೆ ಮಾಡ್ತಾ, ಯಾಕಂದ್ರೆ ಯಾವುದೇ ರಾಜಕೀಯ ಮುಖಂಡರ ಮಕ್ಕಳು ಈ ಗಲಭೆಗಳಿಗೆ ಬರೋದಿಲ್ಲ, ಹಿಂದೂ ಸಮಾಜದ ರಕ್ಷಣೆಗೆ ಬರೋದಿಲ್ಲ. ಹಿಂದೂ ಸಮಾಜ ರಕ್ಷಣೆ ಬರ್ತಿರುವಂತರೆಲ್ಲ ವಂಚಿತ ಸಮುದಾಯದ ಮಕ್ಕಳಾಗಿರ್ತಾರೆ, ಅವರೇ ಜೈಲಿಗೆ ಹೋಗ್ತಾರೆ, ಅವರೇ ಶಿಕ್ಷೆಗೆ ಒಳಪಡ್ತಾರೆ ಹೊರತಾಗಿ ರಾಜಕಾರಣಿಗಳ ಮಕ್ಕಳು ICCಯ ಅಧ್ಯಕ್ಷರಾಗ್ತಾರೆ, BCC ಅಧ್ಯಕ್ಷರಾಗ್ತಾರೆ, ಫಾರಿನಲ್ಲಿ ಇರ್ತಾರೆ, ಇದೆಲ್ಲವೂ ಚರ್ಚೆ ಆಗ್ತಾ ಇದೆ. ಆದ್ರೂ ಮತ್ತೆ ಮತ್ತೆ ಇದು ಪುನರಾವರ್ತನೆ ಆಗ್ತಾ ಇದೆ. ಹೀಗಾಗಿ ಈ ಮತೀಯ ಗಲಭೆಗಳು, ಕೋಮು ಗಲಭೆಗಳಿಗೆ ನಾನು ಆಗಲೇ ಹೇಳ್ದಂಗೆ 100 ವರ್ಷಗಳ ಇತಿಹಾಸ ಇದೆ. ಆ ಇತಿಹಾಸವನ್ನು ನಾವು ಸ್ವಲ್ಪ ಅವಲೋಕನ ಮಾಡಿದ್ರೆ ನಮಗೆ ಈ ಸಂದರ್ಭಕ್ಕೆ ಅದನ್ನು ಪುನರಾವಲೋಕನ ಮಾಡ್ಬೇಕಂತ ಹೇಳ್ಬಿಟ್ಟು ಕೊಂಚ ಇತಿಹಾಸಕ್ಕೆ ಹೋಗ್ಬಿಟ್ಟು ನೋಡ್ತಾ ಈ ಕುರಿತು ನಾನೊಂದು ಪುಸ್ತಕ ಸಹ ಬರೆದಿದ್ದೆ 10 ವರ್ಷಗಳ ಹಿಂದೆ, ಚಿಂತನ ಪ್ರಕಾಶನ ಪ್ರಕಟಣೆ ಮಾಡುತ್ತೆ ಹಿಂದುತ್ವ ರಾಜಕಾರಣ ಅಂದು ಇಂದು ಮುಂದು ಅಂತ ಅದರಲ್ಲಿ ವಿವರವಾಗಿ ವಿವರಿಸಿದ್ದೀನಿ. ಇದರ ಕುರಿತಂಗೆ ನಿಮ್ಗೆ ಆಸಕ್ತಿ ಇದ್ದರೆ ನೀವು ಅದನ್ನು ಕೊಂಡು ಓದ್ಬೋದು ಮತ್ತು ಚರ್ಚೆಯನ್ನು ಮುಂದುವರಿಸ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು 1947 ಸ್ವಾತಂತ್ರ್ಯ ಬಂದ ನಂತರ ದೇಶವನ್ನು ಕಟ್ಟುವ ಸಂದರ್ಭ ಮತ್ತು RSS ನಿಷೇಧಕ್ಕೊಳಗಾಗಿತ್ತು, ತಾತ್ಕಾಲಿಕವಾಗಿ ನಿಷೇಧಕ್ಕೊಳಗಾಗಿತ್ತು. ಅದಕ್ಕೊಂದು ರಾಜಕೀಯ ಪಕ್ಷವೂ ಇಲ್ಲದಿರೋ ಕಾರಣಕ್ಕೆ ಅಷ್ಟೊಂದು ಕೋಮುಗಲಭೆಗಳಿಗೆ ಮುಂದುವರಿಲಿಲ್ಲ, ಅದರ ತೀವ್ರವಾಗಿ ಮುಂದುವರಿಲಿಲ್ಲ ಅದು. ನಂತರ ಜನಸಂಘವನ್ನು ಹುಟ್ಟಿ ಹಾಕ್ತು ರಾಜಕೀಯ ಪಕ್ಷವಾಗಿ, ನಂತರ VHP ಬಂತು. ಹೀಗೆ ತನ್ನನ್ನು ರಾಜಕೀಯವಾಗಿ ಮತ್ತು ಸಾಂಸ್ಕೃತಿಕವಾಗಿ ಬಲಪಡಿಸ್ಕೊಳ್ತಾ ಹೋದಾಗೆಲ್ಲ ಮರಳಿ ಕೋಮುಗಲಭೆಗಳು ದಿನಗಳು ಸೃಷ್ಟಿಯಾಗ್ತಾ ಹೋದವು. ಮತ್ತು ಮತ್ತೊಂದು ಹೇಳ್ಬೇಕಂದ್ರೆ 64ರ ನಂತರ ನೆಹರುವಿನ ಸಮಾಜವಾದದ ಏನು ಪರಿಕಲ್ಪನೆ ಇತ್ತು ಮತ್ತು ಅಂಬೇಡ್ಕರ್ ಕಟ್ಟಿದಂಥ ಸಂವಿಧಾನದ ಆಶಯಗಳಿದ್ವು, ನಿಧಾನಕ್ಕೆ ಕುಂಠಿತಗೊಳ್ತಾ ಹೋದ, ಅದರ ಪ್ರಭಾವ ಕಡಿಮೆ ಆಗ್ತಾ ಬಂದವು. ನೆಹರು ಒತ್ತರ ನಂತರದಲ್ಲಿ ಸಂಪೂರ್ಣವಾಗಿ ನೆಹರು ಏನೋ ಒಂದು ರೀತಿಯ ಸೆಕ್ಯುಲರಿಸಮ್ನ, ಆಧುನಿಕತೆಯ ಸೆಕ್ಯುಲರಿಸಮ್ ತರಲು ಬಯಸಿದ್ರು, ಅಥವಾ ಧರ್ಮ ನಿರಪೇಕ್ಷತೆಯನ್ನು ತರಲು ಬಯಸಿದ್ರು, ಅಥವಾ RSS ಮೇಲೆ ಒಂದು ಹಿಡಿದ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳುವಂಥ ಒಂದು ವಾತಾವರಣವನ್ನು ನಿರ್ಮಿಸಿದ್ರು, ತಮ್ಮದೇ ಮಿತಿಯಲ್ಲಿ ನಿರ್ಮಿಸಿದ್ರು. ಅದು ಕೊನೆಗೊಳ್ತಾ ಬಂತು. 1979-68ರಿಂದ ಅಹಮದಾಬಾದ್ ಗಲಭೆ ಆಗುತ್ತೆ. ಆ ಗಲಭೆಯ ನಂತರ ಇಡೀ ದೇಶದ ಕೋಮುವಾದದ ಚಿತ್ರಣವೇ ಬದಲೇ ಆಗ್ಬಿಡುತ್ತೆ. ಆ ನಂತರ 1979ರಿಂದ 89ರ ಕಾಲಘಟ್ಟ ಏನಿದೆಯಲ್ಲ, ಅದು ಅತ್ಯಂತ ಕೋಮು ಗಲಭೆಗಳಿಗೆ ಬಹಳ ದೊಡ್ಡ ತಿರುವು ಕೊಟ್ಟಂತ, ಮತೀಯ ಗಲಭೆಗಳು ದೊಡ್ಡ ತಿರುವು ಕೊಟ್ಟಂತ ಕಾಲಘಟ್ಟ ಅಂತ ಹೇಳ್ಬೇಕಾಗತ್ತೆ. ಆಗ ಆಲ್ರೆಡಿ ನಿಧಾನಕ್ಕೆ ರಾಮ ಜನ್ಮಭೂಮಿ ಚಳವಳಿ ಶುರುವಾಯಿತು. ಆಮೇಲೆ ಬೆಲ್ಚಿಯಲ್ಲಿ ದಲಿತರ ಹತ್ಯೆ ಆಗುತ್ತೆ. ಮೀನಾಕ್ಷಿಪುರಂನಲ್ಲಿ ದಲಿತರು ಜಾತಿ ಶೋಷಣೆಗೆ ಬೇಸತ್ತು ಮತಾಂತರಗೊಳ್ತಾರೆ. ಅಲ್ಲಿ ದೊಡ್ಡ ಮಟ್ಟದ ಹತ್ಯೆ ಆಗುತ್ತೆ, ಮತಾಂತರ, ಮೀನಾಕ್ಷಿಪುರಂ ಮತಾಂತರ ವಿರುದ್ಧ. ಇವೆಲ್ಲವೂ ಆರಂಭದ ಘಟ್ಟಗಳು, ಬೆಲ್ಚಿ ಹತ್ಯಾಕಾಂಡ ಮತ್ತು ಮೀನಾಕ್ಷಿಪುರಂ ಮತಾಂತರ ಹತ್ಯೆಗಳು. ಇವೆಲ್ಲವನ್ನು ನಾವು ನೋಡೋದಾದ ಕಾಲಘಟ್ಟದಲ್ಲಿ ಮೊರಾದಾಬಾದ್ ಮತೀಯ ಗಲಭೆ, ಮೀನಾಕ್ಷಿಪುರಂ ಹತ್ಯೆ, ಶಾಬಾನು ಪ್ರಕರಣ ಮತ್ತು ರಾಮಜನ್ಮ ಪ್ರಕರಣ ಅಂತ ಧಾರ್ಮಿಕ ವಿವಾದಗಳ ಮೂಲಕ ಒಂದು ಹೊಸ ಬಗೆಯ ಮತೀಯವಾದಕ್ಕೆ ದೊಡ್ಡ ದೊಡ್ಡ ವೇದಿಕೆ ಕಲ್ಪಿಸಿದ್ವು. ಆ ನಂತರ 1990ರಿಂದ 2002ರವರೆಗಿನ ಒಂದು ಕಾಲಘಟ್ಟ ಇತ್ತು. ಬಾಬರಿ ಮಸೀದಿ ಧ್ವಂಸದ ನಂತರದ ಒಂದು ಕಾಲಘಟ್ಟ ಇತ್ತು. ಈ 1979ರಿಂದ 89ರ ದಶಕದಲ್ಲಿ ಉಂಟಾದಂಥ ವೇದಿಕೆಯನ್ನು ಮತ್ತೊಂದಿಷ್ಟು ತೀವ್ರವಾದಕ್ಕೆ ತೆಗೆದುಕೊಂಡು ಹೋಗಿ ಅದು 2002ರಲ್ಲಿ ಗುಜರಾತ್ನಲ್ಲಿ ಗೋಧ್ರಾ ಗಲಭೆಯಲ್ಲಿ ಹತ್ಯಾಕಾಂಡದಲ್ಲಿ, ಗುಜರಾತ್ ಹತ್ಯಾಕಾಂಡದಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಆ ನಂತರ ಮತ್ತೊಂದು ರೀತಿಯ ಕೋಮು ಗಲಭೆಗಳಿಗೆ ನಾವು ನೋಡ್ತಾ ಇದ್ದೀವಿ. ಇದು ಒಂದು ಸ್ಥೂಲ ಚಿತ್ರಣ ಒಂದು ಹೇಳ್ತಾ ಇದ್ದೀನಿ. ಕೆಲವು ಪ್ರಮುಖ ಘಟನೆಗಳನ್ನು ಹೇಳ್ತಾ ಇದ್ದೀನಿ. 1947ರಿಂದ 1979ರವರೆಗೆ ಮೊದಲನೇ ಕಾಲಘಟ್ಟ, ಮೂರು ಕಾಲಘಟ್ಟಗಳನ್ನು ಈಗಾಗಲೇ ಹೇಳ್ದಂಗೆ 19 ಸ್ವಾತಂತ್ರ್ಯ ಬಂದ ನಂತರ 79ರವರೆಗೆ ಮತೀಯ ಗಲಭೆಗಳಿಗೆ ಕಾರಣವಾದಂಥ ಮತೀಯ ಗಲಭೆಗಳ ಅದೊಂದು ಕಾಲಘಟ್ಟವಾದರೆ, ಅದು ನೆಹರುವಿನ ಸಮಾಜವಾದದಲ್ಲಿ ಮತ್ತು ಇಂದಿರಾ ಗಾಂಧಿಯವರ ಒಂದು ಗರೀಬಿ ಹಠಾವೋ ಎನ್ನುವ ಸಮಾಜವಾದದ ಒಂದು ತೋರಿಕೆಯ ಸಮಾಜವಾದ ಸಹ ಒಂದು ಒಂದು ಸಮಾಜವಾದದ ಒಂದು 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 ಶೋಮನ್ಶಿಪ್ ಇತ್ತು. ಆ ಕಾಲಘಟ್ಟದಲ್ಲಿ ನಡೆದಂಥ ಕೋಮು ಗಲಭೆಗಳು ನೋಡಿದ್ರೆ 1947 ಹೈದರಾಬಾದಲ್ಲಿ ದೇಶವು ಸ್ವಾತಂತ್ರ್ಯ ಗಳಿಸಿದ ನಂತರ ದೇಶದ ಪ್ರಭುತ್ವ ಆಡಳಿತ ಬಂದಾಗ ಆಗ ನಡೆದಂಥ ಕೋಮು ರಜಾಕರ ದಾಳಿ ನಡೆಯುತ್ತೆ. ಸುಮಾರು 5,000 ನಾಗರಿಕರು ಸಾವಿಗೀಡಾಗ್ತಾರೆ. ಆ ಥರ ನಡೆದಂಥ ಕೋಮು ಗಲಭೆ. ಮತ್ತು 1961ರಲ್ಲಿ ಜಬ್ಬಲ್ಪುರ್, ಮಧ್ಯಪ್ರದೇಶದ ಜಬ್ಬಲ್ಪುರ್ ನಡೆದಂಥ ಕೋಮು ಗಲಭೆ ಬಹಳ ವ್ಯಾಪಕ ಹಿಂಸಾಚಾರಕ್ಕೆ ಶುರುವಾಗುತ್ತೆ. ಅದು ಮುಸ್ಲಿಂ ಸಮುದಾಯಗಳ ನಡುವೆ ಉದ್ಯಮಿಗಳು ನಡೆದಂಥ ಗಲಭೆ ಅಂತ ಹೇಳಲಾಗುತ್ತಾಗುತ್ತೆ. ಇದಕ್ಕೆ ನಿಜವಾದ ಕಾರಣ ಇನ್ನೂ ಗೊತ್ತಾಗಿಲ್ಲ. ಜಸ್ಟಿಸ್ ಶಿವದಯಾಳ್ ಶ್ರೀವಾಸ್ತವ ಕಮಿಷನ್ನ ತನಿಖಾ ವರದಿಯ ಅನುಸಾರ ಇಬ್ಬರು ಮುಸ್ಲಿಂ ಯುವಕರು ಒಬ್ಬ ಹಿಂದೂ ಮಹಿಳೆಯ ಮೇಲೆ ಅತ್ಯಾಚಾರ ನಡೆಸಿದರು. ನಂತರ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಳು. ಇದು ಫೆಬ್ರವರಿ 3ರಂದು 1961 ಫೆಬ್ರವರಿ 3ರಂದು ಕೋಮು ಗಲಭೆ ಕಾರಣವಾಯಿತು. ನಂತರ AVP ನೇತೃತ್ವದಲ್ಲಿ ದೊಡ್ಡ ಚಳವಳಿ ಶುರುವಾಯಿತು ಅಂತ ಹೇಳ್ತಾ ಇದ್ದಾರೆ. ಇದು ಸ್ವತಂತ್ರ ಭಾರತದ ದೊಡ್ಡ ಕೋಮು ಗಲಭೆಯಲ್ಲಿ 1961ರ ಜಬ್ಬಲ್ಪುರ್ನ ಮಧ್ಯಪ್ರದೇಶ ಜಬ್ಬಲ್ಪುರ್ ಅಂತ ಹೇಳ್ಬೇಕಾಗತ್ತೆ. ಅದ ನಂತರ 1961ರಲ್ಲಿ ಉತ್ತರ ಪ್ರದೇಶದ ಅಲಿಗರ್ ನಡೆದಂಥ ಕೋಮು ಗಲಭೆ, ಮತೀಯ ಗಲಭೆ, ಅದು ಬಹಳ ದೊಡ್ಡ ಮತೀಯ ಗಲಭೆ ಅಂತ. ಅದೇ ಅಲಿಗರ್ ಮುಸ್ಲಿಂ ವಿಶ್ವವಿದ್ಯಾಲಯದಲ್ಲಿ ಅಕ್ಟೋಬರ್ 6 ನಡೆದ ವಿದ್ಯಾರ್ಥಿ ಸಂಘ ಚುನಾವಣೆಯಲ್ಲಿ ಒಬ್ಬ ಹಿಂದೂ ವಿದ್ಯಾರ್ಥಿ ಆಯ್ಕೆ ಆಗಲಿಲ್ಲ. ಇದನ್ನ ಪ್ರತಿಭಟಿಸ್ಬಿಟ್ಟು ಕೋಮು ಗಲಭೆ ಸೃಷ್ಟಿಯಾಗಿದ್ದು ನೋಡ್ತಾ ಇದೀವಿ. ಮತ್ತು 1961ರಲ್ಲಿ ಮೀರತ್ ಉತ್ತರ ಪ್ರದೇಶದಲ್ಲಿ ನಡೆದಂಥ ಕೋಮು ಗಲಭೆ, ಇದು ಆ ಅಲಿಗರ್ ಕೋಮು ಗಲಭೆಯ ಬೆನ್ನಲ್ಲೇ ಅದರ ಪ್ರಚೋದನೆಯಿಂದ ಮೀರತ್ ಪಟ್ಟಣದ ಮುಸ್ಲಿಂ ಸಮುದಾಯದ ಅಂಗಡಿಗಳು, ಆಸ್ತಿಗಳ ಮೇಲೆ ದಾಳಿ ಮಾಡಿದ್ದು ಉತ್ತರ ಪ್ರದೇಶದ ಮೀರತಲ್ಲಿ ನಡೆದಂಥ ಕೋಮು ಗಲಭೆ. ಅನಂತರ 1964ರಲ್ಲಿ ಕೋಲ್ಕತ್ತಾದಲ್ಲಿ, ಈಗಿನ ಕೋಲ್ಕತ್ತಾ ಆಗಿನ ಕಲ್ಕತ್ತಾದಲ್ಲಿನ ಜಮ್ಶೆಡ್ಪುರ, ರೂರ್ಕೆಲಾ, ರಾಂಚಿ ಇವುಗಳು ನಡೆದಂಥ ಕೋಮು ಗಲಭೆಗಳು. ಈ ನಂತರ 1967ರಲ್ಲಿ ಆಗಸ್ಟಲ್ಲಿ ರಾಂಚಿ, ಬಿಹಾರ್ನ ರಾಂಚಿಯಲ್ಲಿ ನಡೆದಂಥ ಕೋಮು ಗಲಭೆಗಳು. ಅದು ಪೂರ್ವ ಪಾಕಿಸ್ತಾನ, ಆಗಿನ್ನೂ ಬಾಂಗ್ಲಾದೇಶ ಆಗಿರಲಿಲ್ಲ. ಪೂರ್ವ ಪಾಕಿಸ್ತಾನ ನಡೆದಂಥ ಹಿಂದೂ ವಿರೋಧಿ ಹಿಂಸಾಚಾರಕ್ಕೆ ಈ ಬಿಹಾರ್ನ ರಾಂಚಿ ಪ್ರದೇಶಗಳು ಬಲಿಯಾಯಿತು. ಅದರ ನಂತರ ಅಸ್ಸಾಂನ ಕರೀಂಗಂಜ್ 1960ರಲ್ಲಿ ನಡೆದಂಥ ಬಹಳ ದೊಡ್ಡ ಮಟ್ಟದ ಮುಸ್ಲಿಂ ಹತ್ಯಾಕಾಂಡ. ಮುಸ್ಲಿಂ ಅದು ಶುರುವಾಗಿದ್ದೇ ಮುಸ್ಲಿಂ ಹಿಂದೂ ಯುವಕ ನಡೆದಂಥ ಸಣ್ಣ ಒಂದು ಹಸಿರು ವಿಷಯಕ್ಕೆ ನಡೆದಂಥ ಮಾತಿನ ಚಕಮಕಿ ಹಿಂಸೆಗೆ ತಿರುಗುತ್ತೆ. ಹಾಗೆ ದೊಡ್ಡ ಸುಮಾರು 82 ನಾಗರಿಕರು ಮೃತಪಡ್ತಾರೆ. ನಂತರ 1969ರಲ್ಲಿ ಗುಜರಾತ್ನ ನಡೆದಂಥ ಕೋಮುಗಲಭೆ ಸುಮಾರು 600 ಜನ ಸಾವಿಗೀಡಾಗ್ತಾರೆ, 2000 ಜನ ಗಾಯಕ್ಕೊಳಗಾಗ್ತಾರೆ. ಆಗ ಕಾಂಗ್ರೆಸ್ ಪಕ್ಷ ಅದಕ್ಕೆ ನೋಡಿ, ಇವೆಲ್ಲವೂ ನಡೆದಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುತ್ತೆ, RSS ಬೆಳೀತಾ ಹೋಗುತ್ತೆ ಮತ್ತು ಜನಸಂಘದ ರಾಜಕೀಯ ಪಕ್ಷವನ್ನ ಕಟ್ತಾ ಹೋಗುತ್ತೆ. ಇದು 1969ರ ಗುಜರಾತಲ್ಲಿ ನಡೆದಂಥ ಕೋಮುಗಲಭೆ 600 ಜನ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿಗೀಡಾಗ್ತಾರೆ. ಆದ್ರೆ 1974 ದೆಹಲಿ ಮೇ ತಿಂಗಳಲ್ಲಿ ದೆಹಲಿಯಲ್ಲಿ ನಡೆದಂಥ ಸರ್ದಾರ್ ಬದ್ನಲ್ಲಿ ನಡೆದಂಥ ಹಿಂದೂ ಮತ್ತು ಮುಸ್ಲಿಮರ ಆಡಕ್ಕೆ ಅಕ್ಕಪಕ್ಕದ ಗಡಿಯಲ್ಲಿ ವಾಸಿಸ್ತಾ ಇರ್ತಾರೆ. ಆದರೂ ಹಿಂದೂ ಹುಡುಗ ಮತ್ತು ಮುಸ್ಲಿಂ ಗುಂಪಿನ ನಡುವೆ ಕ್ಷುಲ್ಲಕ ಎಲ್ಲವೂ ಈಗ ಇದುವರೆಗೆ ನಡೆದಂಥ ಕೋಮುಗಲಭೆಗಳು ಅಂತಂದ್ರೆ ಸಣ್ಣ ಸಣ್ಣ ಉದ್ಯಮಿಗಳ ನಡುವೆ ನಡೆದಂಥ ಕೋಮುಗಲಭೆ, ಅಥವಾ ಮುಸ್ಲಿಂ ಉದ್ಯಮಿಗಳು ಚೆನ್ನಾಗಿ ಉದ್ಧಾರ ಆಗ್ತಾರೆ ಅನ್ನೋ ನೆನಸಿ ನೆಪದಲ್ಲಿ ನಡೆದಂಥ ಕೋಮುಗಲಭೆ, ಅಥವಾ ಮುಸ್ಲಿಂ ಹುಡುಗ ಮತ್ತು ಹಿಂದೂ ಯುವತಿಯ ನಡುವೆ ನಡೆದಂತಹ ಮಾತಿನ ಚಕಮಕಿ, ಇದ್ದಾನೆ ಅನ್ನುವಂಥ ಕಾರಣಕ್ಕೆ ಕೋಮು ಗಲಭೆಗಳು ಎಂಥವನ್ನು ಇಟ್ಟುಕೊಂಡು ಇಡೀ ಸಮುದಾಯದ ವಿರುದ್ಧ ನಡೆದಂಥ ಕೋಮು ಗಲಭೆಗಳು. ನಾನು 1977ರಲ್ಲಿ ಅಕ್ಟೋಬರ್ನಲ್ಲಿ ವಾರಣಾಸಿ, ಉತ್ತರ ಪ್ರದೇಶ ವಾರಣಾಸಿಯಲ್ಲಿ ಮುಸ್ಲಿಂ ನೇಕಾರರು ಮತ್ತು ಹಿಂದೂ ವಿದ್ಯಾರ್ಥಿಗಳ ನಡುವೆ ಮಾತಿನ ಚಕಮಕಿ ಕಾರಣಕ್ಕಾಗಿ ನಡೆದಂಥ ಕೋಮು ಗಲಭೆ. 1978ರಲ್ಲಿ ಉತ್ತರ ಪ್ರದೇಶದ ಸಂಬಾಲ್, ಮಾರ್ಚ್ ತಿಂಗಳು ನಡೆದಂಥ ಸಂಬಾಲ್ನಲ್ಲಿ, ಮೊರಾದಾಬಾದ್ ಜಿಲ್ಲೆಯ ಸಂಬಾಲ್ನಲ್ಲಿ ಹೋಳಿ ಹಬ್ಬ ಸಂದರ್ಭದಲ್ಲಿ ಹಿಂದೂ ಮೆರವಣಿಗೆಯಲ್ಲಿ ಇಬ್ಬರು ಮುಸ್ಲಿಂ ಮಹಿಳೆಯರ ಹಿಂದೂ ಮೆರವಣಿಗೆಯಲ್ಲಿ ಇಬ್ಬರು ಮುಸ್ಲಿಂ ಮಹಿಳೆಯರ ಸೌಂದರ್ಯ ಸ್ಪರ್ಧೆ ಏರ್ಪಡಿಸಲಾಗುತ್ತೆ. ಇದು ಮುಸ್ಲಿಂ ಮೂಲಭೂತಗಳನ್ನು ಕೆರಳಿಸುತ್ತೆ. ಅವರು ಅದೇ ಸಂದರ್ಭದಲ್ಲಿ ಕಾರ್ಮಿಕ ಪ್ರತಿಭಟನೆ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ಬಳಸಿಕೊಂಡ ಮುಸ್ಲಿಂ ಮೂಲಭೂತವಾದಿಗಳು ಬಂದು ಕರೆ ಕೊಡ್ತಾರೆ. ಆಗ ನಡೆದಂಥ ಕೋಮುಗಲಭೆಗಳಲ್ಲಿ 25 ನಾಗರಿಕರು ಮೃತಪಡ್ತಾರೆ. ಈಗ ನೋಡಿ, ಈ ಕಾಲಘಟ್ಟದಲ್ಲಿ ಏನಾಗ್ತಾ ಇದೆ, ಈ ತರ ಜೊತೆ ಜೊತೆಗೆ ಹಿಂದೂ ಮುಖಂಡರು ಬಂದ್ ಕರೆ ಕೊಟ್ರೆ ಕೊಲೆಗೀಡಾಗ್ತಾರೆ, ಮುಸ್ಲಿಂ ಸಮುದಾಯದ ಮೂಲಭೂತವಾದಿಗಳು ಬಂದ್ ಕರೆ ಕೊಡ್ತಾರೆ, ಆಗಲೂ ಕೋಮುಗಲಭೆ ನಡೀತವೆ. ಈ ರೀತಿಯ ಘಟನೆಗಳು. ಮತ್ತು 1978 ಮಾರ್ಚ್ ಅಲ್ಲಿ ಹೈದರಾಬಾದ್ ನಡೆದಂಥ ಕೋಮುಗಲಭೆ ಅನೇಕ ದಶಕಗಳ ಕಾಲ ಪ್ರಿನ್ಸ್ಲಿ ಸ್ಟೇಟ್ಸ್ ರಜಾಕಾರ ದಾಳಿ ನಂತರ ಶಾಂತಿಯುತವಾಗಿದ್ದಂಥ ಹೈದರಾಬಾದ್ನಲ್ಲಿ ಮಾರ್ಚ್ 24, 1978ರಲ್ಲಿ ಮುಸ್ಲಿಂ ಮಹಿಳೆಯೊಬ್ಬಳನ್ನ ಅತ್ಯಾಚಾರ ಮಾಡೋಕ್ಕೆ ಪತಿಯನ್ನು ಕೊಲೆ ಮಾಡಲಾಗುತ್ತೆ. ಈ ದುಷ್ಕೃತ್ಯವನ್ನು ಪೊಲೀಸರು ಎಸಗಿದ್ರನ್ನು ಅಕತ್ಯಕಾರಿ ಇದು ಬರುತ್ತೆ. ಇದರಿಂದ ಶುರುವಾದಂತಹ ಗಲಭೆ ದೊಡ್ಡ ಮಟ್ಟದಲ್ಲಿ ಬೆಳೆದ ನಂತರ ಗಣೇಶ ಹಬ್ಬವನ್ನೇ ನಿಷೇಧ ಮಾಡುವಂತಹ ದಿನಗಳಿಗೆ ಕಾರಣವಾಗುತ್ತೆ. ಮತ್ತು 1978ರಲ್ಲಿ ನಡೆದಂತಹ ಅಲಿಗರ್ನಲ್ಲಿ ನಡೆದಂತಹ ಮತ್ತೊಂದು ಕೋಮು ಗಲಭೆ, ಅಲ್ಲಿ ಅದಾದ ನಂತರ ಅಲ್ಲಿ 20 ನಾಗರಿಕರು ಪ್ರಾಣ ಕಳೆದುಕೊಳ್ತಾರೆ. 1979ರಲ್ಲಿ ಜಮ್ಶೆಡ್ಪುರ್ ಬಿಹಾರ್ನಲ್ಲಿ ನಡೆದಂತಹ ಆದಿವಾಸಿ ಕಾಲೋನಿಯಿಂದ ರಾಮನವಮಿ ಹಿಂದೂ ಮೆರವಣಿಗೆಯನ್ನು RSS already ಆದಿವಾಸಿ ಕಾಲೋನಿಯಲ್ಲಿ ಪ್ರವೇಶ ಪಡೆದಿತ್ತು. ಇಲ್ಲಿಂದಲೇ ಆದಿವಾಸಿ ಮಕ್ಕಳನ್ನ, ಆದಿವಾಸಿ ಯುವಕರನ್ನ ಬಳಸ್ಕೊಳ್ಳೋಕೆ ಶುರು ಮಾಡ್ತಾರೆ. ಆದಿವಾಸಿ ಯುವಕರನ್ನ ಹಿಂದೂಗಳ ವಿರುದ್ಧ ಎತ್ಕಟ್ಟಕ್ಕೆ ಶುರು ಮಾಡ್ತಾರೆ, ಸಾರಿ ಮುಸ್ಲಿಮರ ವಿರುದ್ಧ ಎತ್ಕಟ್ಟಕ್ಕೆ ಶುರು ಮಾಡ್ತಾರೆ. ಆ ಮುಸ್ಲಿಮರು ನಿಮ್ಮನ್ನ ಕ್ರಿಶ್ಚಿಯಾನಿಟಿಗೆ, ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪ್ರಚೋದನೆ ಮಾಡ್ಬಿಟ್ಟು ಆದಿವಾಸಿಗಳು ಬಳಸ್ಕೊಳ್ಳೋಕೆ ಶುರು ಮಾಡ್ತಾರೆ. ಈ ಜಮ್ಶೆಡ್ಪುರ್ನ ಕೋಮುಗಲಭೆಯಲ್ಲಿ ಸುಮಾರು 170 ನಾಗರಿಕರು ಸಾಯ್ತಾರೆ. ಇದು ಒಂದು ಕಾಲಘಟ್ಟ. ಆದರೆ ಎರಡನೇ ಕಾಲಘಟ್ಟ ಶುರುವಾಗಿದ್ದು 1980ರಿಂದ 1990ರ ಕಾಲಘಟ್ಟದಲ್ಲಿ ದೊಡ್ಡ ತಿರುವು ಕೊಟ್ಟಿದ್ದು 1980ರ ಮೊರಾದಾಬಾದ್ನಲ್ಲಿ ನಡೆದಂಥ ಬಹಳ ದೊಡ್ಡ ಕೋಮುಗಲಭೆ. ಆ ಸಂದರ್ಭದಲ್ಲಿ ನಡೆದಿದ್ದು ಕೂಡ ಒಂದು ಧಾರ್ಮಿಕ ಪ್ರಚೋದನೆಯ ಕಾರಣಕ್ಕೆ 1980ರ ಆಗಸ್ಟ್ 13ರಂದು ಈದ್ಗಾ ಮಸೀದಿಯಲ್ಲಿ ಸುಮಾರು 80,000 ಮುಸ್ಲಿಮರು ನಮಾಜಿಗಾಗಿ ಸೇರ್ತಾರೆ. ಆಗ ಅನಾಮತ್ತಾಗಿ ಹಂದಿ ಒಂದು ಅಲ್ಲಿ ನುಸುಳಿ ಬಂದದ್ದು ಇಡೀ ವಾತಾವರಣ ಹದಗೆಡಿಸ್ಬಿಡುತ್ತೆ. ಆಗ ಮಸೀದಿಯಲ್ಲಿ ಹಂದಿಯನ್ನು ಕೊಂದು ಮಸೀದಿ ಮೇಲೆ ಎಸೆಯುವಂತಹ ಒಂದು ಪ್ರಚೋದನೆಯ ದಿನಗಳು ಶುರುವಾಗ್ತದೆ, ಅಥವಾ ಆಲ್ರೆಡಿ ಶುರುವಾಗಿತ್ತು. ನೀವು ಅಥವಾ ಭೀಷ್ಮ ಸಾಹನಿ ಬರೆದಂತಹ ತಮಸ್ ಅನ್ನುವಂಥ ಕಾದಂಬರಿ ಓದಿದ್ರೆ ಹೇಗೆ ಹಂದಿಯನ್ನ ಕೊಂದ್ಬಿಟ್ಟು ಮಸೀದಿಯಲ್ಲಿ ಎಸ್ಬಿಟ್ಟು ಕೋಮುಗಲಭೆ ಮಾಡ್ತಿದ್ರು ಅಂತ ಗೊತ್ತಾಗತ್ತೆ. ಇದೇ ಒಂದು ಘಟನೆ ಮೊರಾದಾಬಾದ್ನಲ್ಲಿ ನಡೀತದೆ. 80,000 ಮುಸ್ಲಿಮರು ನಮಾಜ್ ಮಾಡ್ತಿರುತ್ತೆ ಈದ್ಗಾ ಮೈದಾನದಲ್ಲಿ ಹಂದಿ ನುಸುಳು ಬರುತ್ತೆ. ಅಲ್ಲಿಂದ ಶುರುವಾದಂಥ ಕೋಮುಗಲಭೆ ಕೆಲವು ಮುಸ್ಲಿಂ ತರುಣರು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಎಸೆದು ತುರುಳು ನಡೆಯುತ್ತೆ. ಅದು ಅದೇ ರೀತಿ ಕೋಮುಗಲಭೆ ಬೆಳೀತಾ ಹೋಗುತ್ತೆ. ಕಡೆಗಲ್ಲಿ 400 ಜನರು ಸಾವಿಗೀಡಾಗ್ತಾರೆ ಮತ್ತು 2,000 ಜನ ಅಧಿಕೃತವಾಗಿ 400 ಜನರು ಸಾವಿಗೀಡಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ, ಅನಧಿಕೃತವಾಗಿ 2000 ಜನ ಸಾವಿಗೀಡಾದ್ರೆ ಅಂತ ಹೇಳ್ತಾ ಇದ್ದಾರೆ. ಇಡೀ ಈ ಮತೀಯ ಗಲಭೆಗಳಿಗೆ ಹೊಸ ತಿರುವು ಕೊಟ್ಟಿದ್ದೆ ಮೊರಾದಾಬಾದ್ನ ಕೋಮುಗಲಭೆ. ಏನಂತಾರೆ ಬಿಹಾರ್ನ ಶರೀಫ್ನಲ್ಲಿ ನಡೆದಂತಹ ಕೋಮುಗಲಭೆ, 1981ರಲ್ಲಿ ನಡೆದಂತಹ ಕೋಮುಗಲಭೆ. ಅದಂದ್ರೆ 1982ರಲ್ಲಿ ಅದು ಮಹಾರಾಷ್ಟ್ರಕ್ಕೆ ಶುರುವಾಗುತ್ತೆ. ಇದುವರೆಗೂ ನಾವು ಹೇಳಿದಂಥದ್ದು ಉತ್ತರ ಪ್ರದೇಶ ಮತ್ತು ಪಶ್ಚಿಮ ಪೂರ್ವ ಪ್ರದೇಶಗಳ ಪೂರ್ವ ರಾಜ್ಯಗಳಲ್ಲಿ ನಡೆದಂಥ ಕೋಮುಗಲಭೆ ಕ್ರಮೇಣವಾಗಿ ಪಶ್ಚಿಮ ಮತ್ತು ದಕ್ಷಿಣ ಕಡೆಗೆ ಶುರುವಾಗುತ್ತೆ. 1982ರಲ್ಲಿ ಪುಣೆಯ ಸೊಲ್ಲಾಪುರದಲ್ಲಿ ನಡೆದಂಥ ಕೋಮುಗಲಭೆ, ಇದು ಮೀನಾಕ್ಷಿಪುರಂ ಮತಾಂತರದ ಹಿಂದೆಲ್ಲ ನಡೆದಂಥ VHP ನಾಯಕರು ಪುಣೆ ಮತ್ತು ಸೊಲ್ಲಾಪುರ ನಗರಗಳಿಗೆ ಭೇಟಿ ಕೊಟ್ಬಿಟ್ಟು ಧಾರ್ಮಿಕ ಭಾವನೆಯನ್ನು ಪ್ರಚೋದಿಸಿಬಿಟ್ಟು ನಡೆದಂತಹ ಕೋಮುಗಲಭೆಗಳು ಮತ್ತು ಮೀನಾಕ್ಷಿಪುರಂ ಹತ್ಯಾಕಾಂಡ, ಏನು ದಲಿತರು ಮುಸ್ಲಿಮರಾಗಿ ಮತಾಂತರಗೊಂಡಿದಂತ ನಡೆದಂಥ ಹತ್ಯಾಕಾಂಡ ಕೂಡ ದೊಡ್ಡ ದೊಡ್ಡ ಮಟ್ಟದ ಕೋಮುಗಲಭೆ ಕಾರಣ ಆಗೋದನ್ನು ನೋಡ್ತಾ ಇದ್ದೀವಿ. ಮತ್ತು 1982ರಲ್ಲಿ ಮೀರತ್ನಲ್ಲಿ ನಡೆದಂತಹ ಕೋಮುಗಲಭೆ ಕೂಡ ಈ ಆಧುನಿಕ ಭಾರತದ ಬಹಳ ದೊಡ್ಡ ಕೋಮುಗಲಭೆ ಆಗುತ್ತೆ. ಅದು ಆಗಿನ RSS ಮುಖಂಡರಾದಂತಹ ಬಾಳಸಾಬ್ ದೇವರ್ಸ್ ಅವರು ಮೀರತ್ ನಗರಕ್ಕೆ ಭೇಟಿ ನೀಡಿ ಉದ್ರೇಕಕಾರಿ ಭಾಷಣ ಮಾಡಿದ ನಂತರ ಅಲ್ಲಿ ಪರಿಸ್ಥಿತಿ ಬಿಗಡಾಗುತ್ತೆ. ಅಲ್ಲ ಅದೇ ಸಂದರ್ಭದಲ್ಲಿ ಸಂಘ ಪರಿವಾರ ಏಕತಾ ಯಜ್ಞ, ಆಗ ಏಕತಾ ಯಜ್ಞ ಯಾತ್ರೆ ಶುರುವಾಗುತ್ತೆ. ಆನಂತರ ಧಮ್ಮ ಸಂಸತ್ ಶುರುವಾಗುತ್ತೆ. ಆನಂತರ ರಾಮಧರ್ಮ ಶುರುವಾಗುತ್ತೆ. ಇದೆಲ್ಲದಕ್ಕೂ ಒಂದು ಮುನ್ನುಡಿ ಬರೆದಿದ್ದು 1982ರ ಮೀರತ್ನ ಕೋಮುಗಲಭೆ ಮತ್ತು ಆಗಿನ RSS ಮುಖಂಡರಾಗಿದ್ದಂಥ ಬಾಳಸಾಬ್ ದೇವರಸ್ ಅವರು ನಡೆದಂಥ ಪ್ರಚೋದನೆಕಾರಿ ಭಾಷಣ ಆ ಕಾಲಕ್ಕೆ ಕಾರಣ ಆಗುತ್ತೆ. ಆ ಘಟನೆಯಲ್ಲಿ 42 ಮುಸ್ಲಿಮರು ಸಾವಿಗೀಡಾಗ್ತಾರೆ. ಇಲ್ಲಿಂದ ಆ ಅಯೋಧ್ಯೆ ಚಳವಳಿ ಶುರುವಾಗಿದ್ದು ಮತ್ತೊಂದು ಕಥೆ ಆಗುತ್ತೆ. 1982ರಲ್ಲಿ ಬರೋಡಾ ಗುಜರಾತ್ನಲ್ಲಿ ನಡೆದಂಥ ಕೋಮುಗಲಭೆಯಲ್ಲಿ 15 ಜನ ಸಾವಿಗೀಡಾಗ್ತಾರೆ. 1983ರಲ್ಲಿ ಹೈದರಾಬಾದ್ನಲ್ಲಿ ಕೋಮುಗಲಭೆ ಆಗುತ್ತೆ, ಅಲ್ಲಿ 70 ಜನ ಸಾವಿಗೀಡಾಗ್ತಾರೆ. ಮತ್ತು 1984ರಲ್ಲಿ ಭಿವಂಡಿ, ಮಹಾರಾಷ್ಟ್ರದ ಭಿವಂಡಿ ಎನ್ನುವ ಪ್ರದೇಶದಲ್ಲಿ, ಬಾಂಬೆಯ ಭಿವಂಡಿ ಪ್ರದೇಶದಲ್ಲಿ ಶಿವಸೇನಾ ನಾಯಕ ಬಾಳಾ ಠಾಕ್ರೆ ಅವರು ಉದ್ರೇಕಕಾರಿ ಭಾಷಣ ಮಾಡಿಬಿಟ್ಟು ಏನು ಮುಸ್ಲಿಂ ಸಮುದಾಯದ ಒಂದು ಕ್ಯಾನ್ಸರ್ ಅಂತ ಕರೀತಾರೆ, ಆ ಸಂದರ್ಭದಲ್ಲಿ ಆದಂತಹ ಕೋಮುಗಲಭೆಗಳಾಗ್ತವೆ. ಆ ಸಂದರ್ಭದಲ್ಲಿ ಸುಮಾರು 500 ಅಮಾಯಕರ ಹತ್ಯೆಗೀಡಾಗಿರುವಂತಹ ಅಧಿಕೃತ ವರದಿಗಳು ಬರ್ತವೆ. ಮತ್ತು 1984ರ ಸಿಖ್ ಹತ್ಯಾಕಾಂಡ ನಿಮ್ಗೆಲ್ಲ ಗೊತ್ತಿದೆ. ಇಂದಿರಾ ಗಾಂಧಿ ಹತ್ಯೆಯ ನಂತರ ಪ್ರಚೋದನೆಗೊಂಡ ಹಿಂದೂಗಳು ಸಿಖ್ಖರ ಹತ್ಯಾಕಾಂಡ ಮಾಡಿದ್ದು, ಅದಕ್ಕೆ ಟ್ರಯಲ್ ಇವತ್ತಿಗೂ ನಡೀತಾ ಇದೆ. 1986ರ ಜುಲೈ 14ರಂದು ಅಹಮದಾಬಾದ್ನಲ್ಲಿ ನಡೆದಂತಹ ಕೋಮುಗಲಭೆಗಳಾಗಿರ್ಬೋದು. ಮತ್ತು 1989ರಲ್ಲಿ ಅಕ್ಟೋಬರ್ 24ರಂದು ಭಾಗಲ್ಪುರ ಹತ್ಯಾಕಾಂಡ ಮತ್ತೊಂದು ಬಹಳ ದೊಡ್ಡ ಹತ್ಯಾಕಾಂಡ. ಆ ಸಂದರ್ಭದಲ್ಲಿ ಸುಮಾರು 1,000 ನಾಗರಿಕ ಸಾವಿಗೀಡಾಗ್ತಾರೆ. ಆನಂತರ ಬಾಬರಿ ಮಸೀದಿಯಲ್ಲಿ ನಡೆದಂತಹ ಹತ್ಯಾಕಾಂಡ, ಈ ನಂತರ 1992ರಲ್ಲಿ ನಡೆದ ಬಾಬರಿ ಮಸೀದಿ ಹತ್ಯಾಕಾಂಡ ಆಗಿರ್ಬೋದು. ಮತ್ತು 19 ಬಾಬರಿ ಮಸೀದಿ ಧ್ವಂಸದ ನಂತರ ಮುಂಬೈಯಲ್ಲಿ ನಡೆದಂತಹ ಹತ್ಯಾಕಾಂಡ. ಈ ಕುರಿತಂತೆ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಕೃಷ್ಣ ಆಯೋಗ ಅಂತ, ಶ್ರೀಕೃಷ್ಣ ಆಯೋಗ ಅಂತ ನ್ಯಾಯಾಂಗ ಆಯೋಗ ನೇಮಕಾತಿ ಆಗುತ್ತೆ. 1993ರ ಮುಂಬೈ ಬಾಂಬೆ ಹತ್ಯಾಕಾಂಡ, ಬಾಬರಿ ಮಸೀದಿ ಧ್ವಂಸದ ನಂತರ ಹತ್ಯಾಕಾಂಡ ಆಗುತ್ತೆ, ಶಿವಶೋಧನೆ ಪ್ರಚೋದನೆ ಆಗುತ್ತೆ ಅಂತ ತೀರ್ಪು ಕೊಡುತ್ತೆ. ಆದರೆ ಯಾರು ಶಿಕ್ಷೆ ಒಳಗಾಗೋದಿಲ್ಲ. ಈ ಹತ್ಯಾಕಾಂಡಕ್ಕೆ ಪ್ರತ್ಯುತ್ತರವಾಗಿ ಬಾಂಬೆಯಲ್ಲಿ ಮುಂಬೈ ಬಾಂಬ್ ಅಥವಾ ಬಾಂಬೆ ಬಾಂಬ್ ಅಂತ ಏನು ಕರಿತಾ ಇದೀವಿ, ಆ ಬಾಂಬ್ ನಂತರ ಹುಟ್ಟಿದಂಥ ಬಹಳ ದೊಡ್ಡ ಹತ್ಯಾಕಾಂಡ ಆಗುತ್ತೆ. ಹೀಗಾಗಿ ಬಾಬರಿ ಮಸೀದಿಗೆ ಪ್ರತಿಕ್ರಿಯೆಯಾಗಿ ಹಿಂದೂಗಳು ನಡೆಸಿದಂತಹ 1992ರ ಹತ್ಯಾಕಾಂಡ, ಇದಕ್ಕೆ ಪ್ರತಿಯಾಗಿ ಮುಸ್ಲಿಂ ಮತಾಂತರ ನಡೆಸಿದಂತಹ ಬಾಂಬೆಯ ಬಾಂಬ್ ಹತ್ಯಾಕಾಂಡ ಕೂಡ ನಾವು ನೋಡಬೇಕಾಗುತ್ತೆ. 1999ರಲ್ಲಿ ಕಂದಮಾಲ್ ಒಡಿಸ್ಸಾದಲ್ಲಿ ನಡೆದಂತಹ ಹತ್ಯಾಕಾಂಡ ಕೂಡ ನೋಡ್ಕೋಬಹುದು. ಮತ್ತು 2010, 2002ರಲ್ಲಿ ನಡೆದಂತಹ ಗುಜರಾತ್ ಹತ್ಯಾಕಾಂಡವನ್ನು ಸಹ ನಾವು ನೋಡಿದಾಗ ಅಲ್ಲಿ ಸುಮಾರು 2000ಕ್ಕೂ ಹೆಚ್ಚು ಮುಸ್ಲಿಮರು ಮತ್ತು ಇತರರು ಸಾವಿಗೀಡಾಗಿದ್ದನ್ನು ನೋಡ್ತಾ ಇದ್ದೀವಿ. ಇವೆಲ್ಲವನ್ನು ನಾವು ನೋಡಿದಾಗ ಈ ಮತೀಯ ಗಲಭೆಗಳಿನ ಇತಿಹಾಸ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇತಿಹಾಸ ನಮಗೊಂದು ಮನವರಿಕೆ ಆಗುತ್ತೆ. ಎದಕ್ಕೂ ಹಿಂದೆ ಇತಿಹಾಸ ನಡೆದಿದೆ. 1925ರಲ್ಲಿ ಹುಟ್ಟಿತ್ತಲ್ಲ RSS, ಆಗಲೂ ಕೂಡ ಮತೀಯವಾದಗಳು ನಡೆದಿದ್ದು. ಹೆಡಗೇವಾರ ಅವರ ಮನೆ ಮೇಲೆ ಡಾಕ್ಟರ್ ಸಾಹೇಬರು ಅಂತ ಕರೀತಾರಲ್ಲ, ಹೆಡಗೇವಾರ ಮನೆ ಮೇಲೆ ಯಾರೋ ಅಲ್ಲಾಹ್ ಅಕ್ಬರ್ ಅನ್ಕಂತ ದಾಳಿ ಮಾಡಿದ್ರಂತ ಅಂದ್ಬಿಟ್ಟು ಸೃಷ್ಟಿ ಮಾಡಿಬಿಟ್ಟು ಆವಾಗ ನಡೆದ ಗಲಭೆಗಳು ನಮ್ಮ ಕಣ್ಣೆದುರಿಗಿದ್ದಾವೆ. ಅದಕ್ಕೂ ಮುಂಚೆ ಹಿಂದೂ ಮಹಾಸಭಾ ಏನು ಹುಟ್ಟುಗಳಿತ್ತು, ಆಗಲೂ ಕೂಡ ಹತ್ಯಾಕಾಂಡಗಳು ನಡೆದಿರೋದನ್ನು ನೋಡ್ತಾ ಇದೀವಿ. ಅದಕ್ಕೂ ಹಿಂದೆ ಬಾಲಗಂಗಾಧರ್ ತಿಲಕ್ ಅವರೇನು ಬ್ರಾಹ್ಮಣ ಸಮಾಜದ ಪುನರುತ್ಥಾನ ಮಾಡಕ್ಕೆ ಬಂದಿದ್ರು ಅವರು, ಅದರ ನೇರವಾಗಿ ಮಾಡಿದಾನೆ ಹಿಂದೂ ಸಮಾಜದ ಹೆಸರಲ್ಲಿ ಏನು ನಡೆಸ್ತಾ ಇದ್ರು, ಗಣಪತಿ ಮೆರವಣಿಗೆ, ಗಣಪತಿ ಹಬ್ಬದಲ್ಲಿ ಮೆರವಣಿಗೆ ನಡೆಸ್ತಾ ಇದ್ರು. ಅದು ನಿಜಕ್ಕೂ ಮೊಹರಂ ಸಂದರ್ಭದಲ್ಲಿ ಮೊಹರಂ ನೃತ್ಯಕ್ಕೆ ಮತೀಯ ಸೌಹಾರ್ದತೆಗೆ ಹೆಸರಾದಂತಹ ಮೊಹರಂ ಹಬ್ಬದಲ್ಲಿ ಹಿಂದೂಗಳು ಭಾಗವಹಿಸ್ತಾರೆ, ಅದನ್ನು ತಡೆದಕ್ಕೋಸ್ಕರ ಏನು ಗಣಪತಿ ಹಬ್ಬವನ್ನು ಶುರು ಮಾಡಿದ್ರು, ಅದು ನಂತರ ಮತೀಯ ಗಲಭೆಗಳಿಗೆ ಕಾರಣವಾಗುವಂಥ ಹಂತಕ್ಕೆ ತಲುಪಿದ್ದನ್ನು ನೋಡ್ತಾ ಇದ್ದೀವಿ. ಹೀಗೆ 100 ವರ್ಷಗಳ ಇತಿಹಾಸವಿದೆ. ಸಂಘ ಪರಿವಾರ ತನ್ನ ರಾಜಕೀಯ ಬೆಳವಣಿಗೆಗೆ, ತನ್ನ ಸಾಮಾಜಿಕ ಬೆಳವಣಿಗೆಗಾಗಿ ಕೋಮುಗಳನ್ನು ಸೃಷ್ಟಿಸ್ತಾ ಹೋಗುತ್ತೆ. ಇದಕ್ಕೆ ಅನೇಕ ಕಡೆಗಳಲ್ಲಿ ಮುಸ್ಲಿಂ ಮೂಲಭೂತವಾದಿಗಳು ಕೂಡ ಪರೋಕ್ಷವಾಗಿ ಮತ್ತು ನೇರವಾಗಿ ಕಾರಣರಾಗಿರೋದನ್ನು ಕೂಡ ನಾವು ಮರೆಯುವಂತಿಲ್ಲ. ಆದರೆ ಈ ಕೋಮು ಪ್ರಚೋದನೆ ಶುರುವಾಗಿದ್ದು ಮಾತ್ರ ಸಂಘ ಪರಿವಾರದ ಮೂಲಕ. ಅದಕ್ಕೆ ಪ್ರತಿಕ್ರಿಯೆಗಳು ದೊರೀತಾ ಹೋಗ್ತವೆ. ಅದು ನಿಲ್ಲದೆ ಎಲ್ಲೆಲ್ಲಿಗೋ ತಗೊಂಡೋಗಿದ್ದನ್ನು ನೋಡ್ತಾ ಇದೀವಿ. ದೇಶವನ್ನೇ ಈಗ ಯಾವ ಹಂತಕ್ಕೆ ತಂದು ನಿಲ್ತಿದೆ ಅಂತಂದ್ರೆ ಇತ್ತೀಚಿನ ನಾಗಮಂಗಲದ ಗಲಭೆ ಕಾರಣ ಅಂತ ನಾವು ಹೇಳ್ಬೇಕಾಗತ್ತೆ. ಇದು ನಿಲ್ಲುವಂತಹ ಲಕ್ಷಣಗಳು ಕಾಣಕ್ಕೆ ಒಮ್ಮೆ ರಕ್ತದ ರುಚಿ ನೋಡಿದ ನಂತರ ಮರಳಿ ರಕ್ತವನ್ನೇ ಬಯಸುವಂತಹ ಸಮಾಜ ಇರೋದ್ರಿಂದ ಅದರಿಂದ ಒಂದು ಹೆಣದ ಮೂಲಕ ನನಗೆ ಒಂದು ಅಧಿಕಾರ ಸಿಗುತ್ತೆ ಅನ್ನೋದಾದ್ರೆ ಒಂದು ಹೆಣೆ ಯಾಕೆ 10 ಹೆಣೆ ಬೀಳಿಸ್ತೀನಿ, 10 ಹೆಣೆ ಯಾಕೆ 100 ಹೆಣೆ ಬೀಳಿಸ್ತೀನಿ, ಹೆಣಗಳು ಬಿದ್ದಷ್ಟು ಎಲೆಕ್ಷನ್ನಲ್ಲಿ ಸ್ಥಾನಗಳ ಗೆಲುವು ಸಹ ಹೆಚ್ಚಾಗುತ್ತಂತ ಬಾಬರಿ ಮಸೀದಿಯಲ್ಲಿ ಅವ್ರು ಕಂಡ್ಕೊಂಡಿದ್ದಾರೆ, ಗುಜರಾತ್ ಹತ್ಯಾಕಾಂಡದಲ್ಲಿ ಅವ್ರು ಕಂಡ್ಕೊಂಡಿದ್ದಾರೆ. ಅದಕ್ಕಾಗಿ ಈ ರಕ್ತದ ರುಚಿ ನೋಡಿದ ಮೇಲೆ, ಹೆಣದ ರಾಜಕೀಯದಿಂದ ಫಲ ಕಂಡ ಮೇಲೆ ಇದು ನಿಲ್ಲುವ ಲಕ್ಷಣಗಳು ಕಾಣ್ತಾ ಇಲ್ಲ. ಆದರೆ ಅದನ್ನು ಪ್ರತಿರೋಧಿಸಬೇಕಾಗಿದ್ದಂಥ, ಅದನ್ನು ನಿಗ್ರಹಿಸಬೇಕಾದಂಥ ವಿರೋಧ ಪಕ್ಷದ ಸರ್ಕಾರಗಳು ಯಾಕೆ ಇಲ್ಲಿ ಸೋಲ್ತಾ ಇದ್ದಾರೆ ಅನ್ನುವುದೇ ನಮ್ಮ ಮುಂದಿರುವಂಥ ಪ್ರಶ್ನೆ. ಮತ್ತು ನಾಗರಿಕ ಸಮಾಜ ಯಾಕೆ ಇದರ ವಿರುದ್ಧ ಒಂದು ನೆರೇಷನ್ ಕಟ್ಟಕ್ಕಾಗ್ತಾ ಇಲ್ಲ? ಯಾಕೆ ವಂಚಿತ ಸಮುದಾಯದ ಕುಟುಂಬಗಳು, ಕುಟುಂಬದ ಮಕ್ಕಳು ಪದೇ ಪದೇ ಅಲ್ಲಿಗೆ ಹೋಗಿ ಬಲಿಯಾಗ್ತಾ ಇದ್ದಾರೆ? ಮತ್ತು ಪ್ರಿವಿಲೇಜ್ಡ್ ಕಮ್ಯುನಿಟಿಯಿಂದ ಬಂದಂಥ ಮಕ್ಕಳು ಆರಾಮಾಗಿ ವಿದೇಶದಲ್ಲಿ ಓದ್ಕೊಂಡು ಆರಾಮಾಗಿರ್ತಾರೆ. ಅವರು ಅಲ್ಲಿಂದ ಪ್ರಚೋದನೆ ಮಾಡ್ತಾರೆ. ಅವರು ಈ ಬೀದಿಗಿಳಿಯುವುದಿಲ್ಲ, ಈ ಕೋಮು ಗಲಭೆಗಳಿಗೆ ಬೀದಿಗಿಳಿತಾ ಇಲ್ಲ. ಅವರು ದೂರ ನಿಂತ್ಬಿಟ್ಟು ಇವ್ರನ್ನ ಪ್ರಚೋದನೆ ಮಾಡ್ತಾರೆ. ನಿರುದ್ಯೋಗಿ ಯುವಕರು, ವಂಚಿತ ಸಮುದಾಯ ಯುವಕರು ಇದರಲ್ಲಿ ಬೀಳ್ತಾರೆ. ಅದರಿಂದ ಬಲಿಯಾಗ್ತಾ ಬಾಣಗಳಾಗಿ ಬಳಕೆ ಆಗ್ತಿರೋದು ನೋಡ್ತಾ ಇದ್ದೀವಿ. ಇಲ್ಲಿ ಸರ್ಕಾರದ ಮೇಲೆ ಜವಾಬ್ದಾರಿ ಇದೆ. ಶಿಕ್ಷಣವನ್ನು ಉನ್ನತೀಕರಿಸಬೇಕು, ಉತ್ತಮಗೊಳಿಸ್ಬೇಕು, ಉದ್ಯೋಗ ಕಲಿಸ್ಬೇಕು. ಅದು ಸಾಧ್ಯವಾದರೆ ಪ್ಯಾರಲಲ್ ಎಕಾನಮಿ ಬೆಳೆಸಬೇಕು, ಪ್ಯಾರಲಲ್ ಪರ್ಯಾಯ ಆರ್ಥಿಕತೆಯನ್ನು ಬೆಳೆಸಬೇಕು, ಪರ್ಯಾಯ ಉದ್ಯೋಗ ಸೃಷ್ಟಿ ಮಾಡಬೇಕು. ಆದಷ್ಟು ನಿರುದ್ಯೋಗ ಸಂಖ್ಯೆಯನ್ನು ಕಡಿಮೆ ಮಾಡಿದಷ್ಟು ಈ ಕೋಮು ಗಲಭೆಗಳಿಗೆ ಬಾಣಗಳಾಗಿ ಬಳಕೆಯಾದ ಕಡಿಮೆ ಆಗ್ತಾ ಹೋಗುತ್ತೆ. ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಉದ್ಯೋಗ ಹೊಂದಿದ್ರೆ ಅಥವಾ ಆರ್ಥಿಕ ಸ್ವಾವಲಂಬನೆ ಇದ್ದರೆ ಅದು ಅದಕ್ಕೆ ಆ ಕಡೆ ಹೋಗೋದಕ್ಕೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದನ್ನ ಒಂದು ಇದು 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 ಇದಕ್ಕೆ ಮಿತಿ ಇದ್ರೂ ಸಹ ಕನಿಷ್ಠ ಒಂದು ಹಂತದವರೆಗಾದ್ರೂ ನಾವು ಹೋಗಕ್ಕೆ ಸಾಧ್ಯ ಆಗುತ್ತೆ. ಅದು ನಮ್ಮ ಮುಂದಿರುವಂಥದ್ದು ಬಹಳ ದೊಡ್ಡ ಹಂತ ಅಂದರೆ ಸಾಮಾಜಿಕತೆ. ಎಲ್ಲಿವರೆಗೂ ನಾವು ದಲಿತರ ಮೇಲೆ ಶೋಷಣೆ ನಡೀತಾ ಇರುತ್ತೋ ಅವರಿಗೆ ನಿಮ್ಮ ಜೊತೆಗೆ ಬದುಕುವಂಥ ಈ ದೇಶದಲ್ಲಿ ಬದುಕುವ ಅವಕಾಶವೇ ಕಲ್ಪಿಸದೆ ಹೋದರೆ, ನಿರಂತರವಾಗಿ ದೌರ್ಜನ್ಯ ನಡೀತಾ ಹೋದರೆ ಸಹಜವಾಗಿ ಅವರು ಈ ಹಿಂದೂ ಧರ್ಮದಲ್ಲಿ ಉಳಿಯುವಂಥ ಸಾಧ್ಯತೆಗಳಿರುವುದಿಲ್ಲ. ಆ ಮತಾಂತರ ಆಗಕ್ಕೆ ಶುರು ಮಾಡ್ತಾರೆ. ಆ ಮತಾಂತರಗಳನ್ನ ಬಳಸ್ಕೊಂಡು ಮತ್ತೆ RSSನವರು ಕೋಮುಗಳ ಬರಕ್ಕೆ ಶುರು ಮಾಡ್ತಿರೋದಕ್ಕೆ ಮೀನಾಕ್ಷಿಪುರಂ ಸಾಕ್ಷಿಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಒಡಿಸ್ಸಾದಲ್ಲಿ ನಡೆದಂಥ ಕೋಮು ಗಲಭೆಗಳು ಕೂಡ ನಾವು ಸಾಕ್ಷಿಯಾಗಿದೆ. ಕ್ರಿಶ್ಚಿಯನ್ ಪಾದ್ರಿಗಳನ್ನು ಹತ್ಯಾಕಾಂಡ ಮಾಡೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ನಾಗರಿಕ ಸಮಾಜದ ಮೇಲೆ ಇರುವಂಥ ಬಹಳ ದೊಡ್ಡ ಜವಾಬ್ದಾರಿ ಏನಂತಂದರೆ, ನೀವು ನಿಮ್ಮ ಕುಟುಂಬಗಳನ್ನು, ಏನು ಹಿಂದೂ ಮೇಲ್ಜಾತಿಯ ಕುಟುಂಬಗಳನ್ನು ನಿಯಂತ್ರಿಸ್ಬಿಟ್ಟು ಕೋಮುಗಳಿಗೆ ಪ್ರಚೋದನೆ ಮಾಡಬಾರ್ದು ಎನ್ನುವಂಥ ವಾತಾವರಣ ನಿರ್ಮಿಸಬೇಕು. ಮತ್ತು ಮಕ್ಕಳು ಇದನ್ನು ಸಣ್ಣ ವಯಸ್ಸಿನಲ್ಲಿ ಇದಕ್ಕೆ ಬಾಣಗಳಾಗಿ ಬಳಕೆ ಆಗದಂಥ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮತ್ತು ಸರ್ಕಾರಗಳು, ಅದರಲ್ಲಿಯೂ BJP ಸರ್ಕಾರ ನಾವು ಏನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ, ಯಾಕಂದರೆ ಅವರೇ ಅದನ್ನು ಹುಟ್ಟಿ ಹಾಕ್ತಿರೋದ್ರಿಂದ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಶೋಕ್ ಅಂತ ವ್ಯಕ್ತಿ ಇವತ್ತು ಬೆಂಕಿಯನ್ನು ಉರುಳ್ತಾ ಇದ್ದಾರೆ ಅನ್ನೋದಾದ್ರೆ ಇದು ಯಾವ ಹಂತಕ್ಕೆ ತಲುಪ್ತಾ ಇದೆ ಅಂತ. ಯಾಕಂದರೆ ಅಶೋಕ್ ಬಗ್ಗೆ ನಾವು ಅನ್ಕೊಂಡಿದ್ದು ಅವರ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಇರುವುದು ನಿಜ, ಆದರೆ ಅವರು ಎಂದೂ ಮತಾಂಧತೆಯ ಮಾತುಗಳು ಆಡಲ್ಲ ಅಂತ ಅನ್ಕೊಂಡಿದ್ವಿ. ಆದರೆ ಅವರು ಸಹ ಮತಾಂಧತೆಯ ಬೆಂಕಿ ಉಳಕ್ಕೆ ಶುರು ಮಾಡಿದ್ದಾರೆ. ಒಂದು ಅರ್ಥ ಇದು ಯಾವ ಹಂತಕ್ಕೆ ಹೋಗ್ತಾ ಇದೆ ಅಂತ ನಾವು ನೋಡ್ಬೇಕಾಗುತ್ತೆ. ಹೀಗಾಗಿ ವಿರೋಧ ಪಕ್ಷದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಕರ್ನಾಟಕಕ್ಕೆ ಮಿತಿಗೊಳಿಸಿ ಹೇಳೋದಾದರೆ, ಕಾಂಗ್ರೆಸ್ ಸರ್ಕಾರ ತನ್ನ ಗೃಹ ಇಲಾಖೆಯನ್ನು ಬಲಪಡಿಸದೇನೆ ಅವರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಬಿಟ್ಟು ಮತೀಯ ಶಕ್ತಿಗಳನ್ನು ನಿಗ್ರಹಿಸೋದಕ್ಕೆ ಮುನ್ನೆಚ್ಚರಿಕೆ ತೆಗೆದುಕೊಳ್ಳುವಂತೆ ಅನೇಕ ರೀತಿಯ ತಂತ್ರ ಮಾಡಿಕೊಂಡು ಮಾಡದೆ ಹೋದರೆ ಇಲ್ಲಿ ಮತ್ತಷ್ಟು ದಿನಗಳು ಹದಗೆಡ್ತಾ ಹೋಗ್ತವೆ. ಇದು ನಿಲ್ಲೋದಿಲ್ಲ. ಆದರೆ ಕರ್ನಾಟಕದಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆ ಆಗಬಾರ್ದು ಅಂತ ನಾವು ನಾಗರಿಕ ಸಮಾಜಕ್ಕೂ ಕೇಳ್ಕೊಳ್ತಾ ಇದೀವಿ ಮತ್ತು ಪ್ರಭುತ್ವಕ್ಕೂ ಕೇಳ್ಕೊಳ್ತಾ ಇದೀವಿ. ನಮಸ್ಕಾರ.